ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಟೆಂಪಲ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಟೆಂಪಲ್ ಇರೋದು ಬನಶಂಕರಿಯ ಗಿರಿನಗರದ ಫಸ್ಟ್ ಸ್ಟೇಜ್ನಲ್ಲಿ. ನೀವು ನೋಡ್ತಾ ಇರೋದು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಟೆಂಪಲ್ನ ಮುಂಬಾಗಿಲು. ಇದು ಈಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಈ ದೇವಾಲಯನ ದೊಡ್ಡದಾಗಿ ಮಾಡಬೇಕಂತ ಆಸೆ ಇತ್ತಂತೆ. ಸೊ ಅದರ ರೀತಿಯಿಂದ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸುಮಾರು ಒಂದು ಆರು ಏಳು ತಿಂಗಳಿಂದ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸೊ ಐದೂವರೆಗೆ ಸಂಜೆ ನಾನು ಬಂದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಜನ ಈಗಾಗಲೇ ಬಂದು ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದರ ಸಮಯ ಬಂದ್ಬಿಟ್ಟು morning six to afternoon twelve thirty ಹಾಗೂ ಫೈವ್ ತರ್ಟಿ ಟು ನೈನ್ ಇರುತ್ತೆ. ಮೇನ್ ಎಂಟ್ರೆನ್ಸ್ ಹಾಗೂ ಗರ್ಭಗುಡಿ ಏನಿದೆಯೋ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸೊ ಬ್ಯಾಕ್ ಸೈಡಿಂದ ಒಂದು ಹಾಲ್ನಲ್ಲಿ ಮೂರ್ತಿಯನ್ನು ಇಟ್ಟಿದ್ದಾರೆ. ಸೊ ಅಲ್ಲಿ ನಾವು ಹೋಗಿ ಪೂಜೆನ ಸಲ್ಲಿಸ್ಬೋದು. ಇನ್ನು ಈ ಟೆಂಪಲ್ಗೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ ಇರ್ತಾರೆ. ಇನ್ನು ಈ ಟೆಂಪಲ್ನ ವಿಶೇಷತೆ ಅಂದರೆ ಇನ್ನೂರು ಟನ್ ತೂಗುವ ಏಕಶಿಲಾ ವಿಗ್ರಹ. ಈ ನೋಡ್ತಾ ಇರುವ ವಿಗ್ರಹ ಸುಮಾರು ಇನ್ನೂರು ಟನ್ ತೂಕ ಇದೆಯಂತೆ. ಇದನ್ನು ಸುಬ್ರಹ್ಮಣ್ಯ ಆಚಾರ್ ಎಂಬ ಶಿಲ್ಪಿಯ ಮಾರ್ಗದರ್ಶನದ ಮೂಲಕ ಹದಿನೆಂಟು ಶಿಲ್ಪಿಗಳು ಇದನ್ನು ರಚಿಸಲು ಕೆಲಸ ಮಾಡಿದ್ರಂತೆ. ಸೊ ಸೊ ಈ ಶಿಲ್ಪಿಯನ್ನು ಕೆತ್ತೋದಕ್ಕೆ ಸರಿಸುಮಾರು ಹತ್ತು ತಿಂಗಳುಗಳ ಕಾಲ ಸಮಯವನ್ನು ತೆಗೆದುಕೊಂಡ್ರು ಅಂತ ಹೇಳ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ನೀವು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಅಲ್ಲಲ್ಲಿ ತೆಂಗಿನಕಾಯಿಗಳನ್ನ ಕಟ್ಟಿರೋದನ್ನು ನೀವು ಗಮನಿಸಿರ್ತೀರ. ಸೊ ಇದೇ ಇದರ ವಿಶೇಷತೆ. ದೇವಸ್ಥಾನದಲ್ಲಿ ಕಟ್ಟಲಾದ ತೆಂಗಿನಕಾಯಿಯನ್ನು ಪೂರ್ಣ ಫಲ ಅಂತ ಕರೀತಾರೆ. ಇದನ್ನು ದೇವರಿಗೆ ಅರ್ಪಣೆ ಮಾಡುವುದರಿಂದ ಎಲ್ಲ ಶುಭವಾಗುತ್ತೆ ಅಂತ ಭಕ್ತರ ನಂಬಿಕೆ ಇದೆ. ಭಕ್ತರು ಮನೆಯಿಂದಲೂ ತೆಂಗಿನಕಾಯಿಯನ್ನು ತರಬಹುದು, ಇಲ್ಲವೇ ಅಲ್ಲೇ ಕೌಂಟರ್ನಲ್ಲಿ ನಾವು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅಲ್ಲಿ ಹೋಗಿ ಕಟ್ಬೋದು. ಆ ಕೌಂಟರ್ನಲ್ಲಿ ತೆಗೆದುಕೊಂಡ ಅಥವಾ ನಾವು ಮನೆಯಿಂದ ತೆಗೆದುಕೊಂಡು ಹೋಗಿರುವ ತೆಂಗಿನಕಾಯಿ ಮೇಲೆ ಒಂದು ನಂಬರನ್ನು ಬರೀತಾರೆ ಹಾಗೂ ದಿನಾಂಕವನ್ನು ಕೂಡ ನಮೂದಿಸ್ತಾರೆ. ಸೊ ಆ ಕಾಯಿನ ತೆಗೆದುಕೊಂಡು ಹೋಗಿ ನಾವು ದೇವರ ಮುಂದೆ ಕೂತ್ಕೊಂಡು ಸಂಕಲ್ಪ ಮಾಡಬೇಕು. ಸೊ ಈ ಸಂಕಲ್ಪ ಅಂದರೆ ಪ್ರತಿ ಹದಿನಾರು ದಿನ ಕಂಪ್ಲೀಟಾಗಿ ಹದಿನಾರು ದಿನದಲ್ಲಿ ನೂರ ಎಂಟು ಬಾರಿ ಹನುಮಾನ್ ಚಾಲೀಸನ್ನು ಪಠಿಸ್ತಾ ನಾಲ್ಕು ದಿನಕ್ಕೆ ನಾವು ಬಂದು ನಲವತ್ತೊಂದು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಅದನ್ನು ಹದಿನಾರು ದಿನದ ನಂತರ ಮನೆಗೆ ತೆಗೆದುಕೊಂಡೋಗಿ ಸಿಹಿ ತಿಂಡಿಗಳನ್ನ ಮಾಡಬೇಕು. ಈ ತೆಂಗಿನಕಾಯಿಯನ್ನು ನೋಡಿದರೆ ಅಲ್ವಾ, ಈ ಥರ ಎಲ್ಲ ಕಟ್ಟಿರ್ತಾರೆ ಎಲ್ಲ ಕಡೆಯಲ್ಲೂ, ಅದ್ರ ಮೇಲೆ ನಂಬರು ಡೇಟ್ ಎಲ್ಲ ಬರೆದಿರ್ತಾರೆ. ಸೊ ಹದಿನಾರು ದಿನದ ನಂತರ ನೀವು ಬಂದು ಸೊ ಇದನ್ನು ತೆಗೆದುಕೊಂಡು ಹೋಗಿ ನೀವು ಯಾವುದಾದ್ರೂ ಸಿಹಿ ತಿಂಡಿಗಳನ್ನ ಮಾಡಿಕೊಂಡು ಮನೆಯಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ಇನ್ನು ಈ ಹದಿನಾರು ದಿನಗಳ ಕಾಲ ಕಾರ್ಯಸಿದ್ಧಿ ಮಂತ್ರವನ್ನು ಕೂಡ ನಾವು ಹನುಮಾನ್ ಚಾಲೀಸ ಜೊತೆ ಪಠಿಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ಮಂತ್ರ ಹೀಗಿದೆ: ತ್ವಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ. ತ್ವಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋಭವ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾರ್ಯಸಿದ್ಧಿ ಹನುಮಾನ್ ಟೆಂಪಲ್ನ ಮಾಹಿತಿ. ಸೊ ಮತ್ತಷ್ಟು ವಿಡಿಯೋಗಳ ಮೂಲಕ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಅದನ್ನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ದಯಮಾಡಿ ಹೋಗಿ ನೋಡಿ.